ಸರೋಜಿನಿ ಪುಂಡಲೀಕ ಕರ್ಕೇರ ಸ್ಮರಣಾರ್ಥ G P L premier league Kandak premier league ಎಂಬಂಥ ಈ ಒಂದು ಸೀಸನ್ ಫೈವ್ ಈ ಒಂದು ಪಂದ್ಯಾಕೂಟವು ನಮ್ಮ ಕಂದಕ ಪರಿಸರದಲ್ಲಿ ಒಂದು ಹಬ್ಬದ ವಾತಾವರಣವನ್ನು ಉಂಟು ಮಾಡಿದೆ.
ಪರದೆಯೊಂದಿಗೆ ಒಂದು ವಿಡಿಯೋ ಕೂಡ ತೋರಿಸಲಿದ್ದೇವೆ. ಆದ್ದರಿಂದ ಪ್ರೇಕ್ಷಕರು ಈ ಪಂದ್ಯಾಕೂಟದ ವೀಕ್ಷಣೆ ಇರುವಾಗ ಒಂದೊಮ್ಮೆ ತಮ್ಮ ಕಣ್ಣನ್ನು ಹಳ್ಳಿಗೆ ಹಾಯಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಪಂದ್ಯಾಕೂಟದ ಮುಕ್ತಾಯದೊಂದಿಗೆ ಮುಕ್ತಾಯದ ಬಳಿಕ ವಿಡಿಯೋ ಒಂದು ವಿಶೇಷವಾದಂತಹ ಒಂದು ವಿಡಿಯೋ ಇಲ್ಲಿ ಪ್ರಸಾರವಾಗಲಿದೆ.
ಸುಮಾರು ಐದು ವರ್ಷದ ಮೊದಲು ಆರಂಭವಾದಂತಹ ಈ ಜಿ ಪಿ ಎಲ್ ಪಂದ್ಯಾಟವು ಇಂದು ಐದನೇ ವರ್ಷದ ಪಂದ್ಯಾಟದ ಪಂದ್ಯಾಟದ ಇದು ಪ್ರಥಮ ದಿವಸ.
ದಕ್ಷಿಣ ಕನ್ನಡ ಜಿಲ್ಲಾ ಕಮಿಷನರ್ ಅವರ ಸಮ್ಮುಖದಲ್ಲಿ ಚಾಲನೆಯಾದಂತಹ ಈ ಒಂದು ಡ್ರಗ್ಸ್ ಮುಕ್ತ ಮಂಗಳೂರು ಎಂಬ ಧ್ಯೇಯ ವಾಕ್ಯದೊಂದಿಗೆ ಆರಂಭವಾದಂತಹ ಈ ಒಂದು ಜಾಥಾ ಒಂದು ವಿಶೇಷವಾದಂತಹ ವಿಡಿಯೋದೊಂದಿಗೆ ಈ ಪಂದ್ಯಾಕೂಟ ಮುಗಿದ ತಕ್ಷಣ ಇಲ್ಲಿ ಆರಂಭವಾಗ ಪ್ರಥಮ ಓವರ್ನಲ್ಲಿ ಒಂಟಿ ಓಟವನ್ನು ಮಾತ್ರ ಇಲ್ಲಿ ಬಿಟ್ಟುಕೊಟ್ಟಿದ್ರು.
ಪ್ರಥಮ ದಿವಸದಲ್ಲಿ ನಮ್ಮ ಈ ಪರಿಸರದ ಪ್ರತಿಯೊಬ್ಬರು ಬಹಳ ವಿಜೃಂಭಣೆಯಿಂದ ಈ ಪಂದ್ಯವನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಈ ಭಾಗದ ಕಾರ್ಪೊರೇಟರ್ ಆದಂಥ ನಮ್ಮೆಲ್ಲ ನೆಚ್ಚಿನ ಅಬ್ದುಲ್ ಗಫೂ ಅಬ್ದುಲ್ ಲತೀಫ್ ಇವರ ಒಂದು ನೇತೃತ್ವದಲ್ಲಿ, ಇವರ ಈ ಒಂದು ರೂವಾರಿಯಲ್ಲಿ ಈ ಒಂದು ಜಿ ಪಿ ಎಲ್ ಐದನೇ ಸೀಸನ್ ಈಗ ಆರಂಭವಾಗಿದ್ದು, ಬಹಳ ಅತ್ಯುತ್ತಮವಾದಂತಹ ಒಂದು
ಇಲ್ಲಿ ಮತ್ತೊಮ್ಮೆ ದೊಡ್ಡ ಹೊಡೆತಕ್ಕೆ ಪ್ರಯತ್ನ. ಎಸ್, ಮತ್ತೊಮ್ಮೆ ತಂಡದ ಖಾತೆಯಲ್ಲಿ ಎಂಟು ಓಟಗಳು ಮಾತ್ರ ಇಲ್ಲಿ ಜಮೆ ಆಗಿತ್ತು.
ಪಂದ್ಯಾಕೂಟವನ್ನು ಈ ಪರಿಸರದಲ್ಲಿ ಇವರ ಒಂದು ಪ್ರಯೋಜಕತ್ವದಲ್ಲಿ ನಡೀತಾ ಬರ್ತಾ ಬರ್ತಾ ಇದೆ.
ಎಸೆಗಾರಿಕೆ ವಿಭಾಗದಲ್ಲಿ ಸಾಕಿಬ್ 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 ಇಲ್ಲಿ ಕ್ಯಾಚ್ ಔಟ್ ಆಗಿ ಪ್ರಯತ್ನ, ಜಿಗಿತವನ್ನು ಕಂಡುಕೊಳ್ತಾ ಇದ್ದಾರೆ.
ನಮ್ಮ ಈ ಪರಿಸರದ ನಮ್ಮೆಲ್ಲ ಯುವಕರು, ವಿಶೇಷವಾಗಿ ಯೂತ್ಸ್ ಬಹಳ ಹುಮ್ಮಸ್ಸಿನಿಂದ, ಬಹಳ ವಿಜೃಂಭಣೆಯಿಂದ ಈ ಪಾರ ಪಂದ್ಯಾಕೂಟದಲ್ಲಿ ಭಾಗವಹಿಸಿ ಈ ಪಂದ್ಯಾಕೂಟದ ಯಶಸ್ವಿಗಾಗಿ ಇದು ಈ ಈ ಪರಿಸರದ ಎಲ್ಲರೂ ಕೂಡ ಪ್ರಯತ್ನಿಸ್ತಾ ಪ್ರಯತ್ನಿಸ್ತಾ ಇದ್ದಾರೆ.
ಮುಕ್ತ ಡೈವ್ ಮಾಡಿದ್ರು, ಜಂಪಿಂಗ್ ಮಾಡಿದ್ರು ಇಲ್ಲಿ ಮುಕ್ತಾರ್. ಇಲ್ಲಿ ಡಾಟೆಡ್ ಆಗುತ್ತಾ ಇದೆ ಚೆಂಡು.
ಅದು ಮಾತ್ರ ಅಲ್ಲ, ಈ ಪರಿಸರದಲ್ಲಿ ಒಂದು ಸೌಹಾರ್ದವಾಗಿ ನಮ್ಮ ಪ್ರತಿಯೊಬ್ಬರು ಜಾತಿ ಮತ ಭೇದವಿಲ್ಲದೆ ಪ್ರತಿಯೊಬ್ಬರು ಒಟ್ಟು ಸೇರಿಕೊಂಡು ಈ ಒಂದು ಪಂದ್ಯಾಟದಲ್ಲಿ ಭಾಗವಹಿಸಿ ಪಂದ್ಯಾಟದ ಒಂದು ಆನಂದವನ್ನು ಸವಿಯಲಿಕ್ಕಿರುವಂಥ ಒಂದು ಅವಕಾಶ ಈ ಪಂದ್ಯಾಟದಲ್ಲಿ ನಮಗೆಲ್ಲರಿಗೂ ಸಿಗ್ತಾ ಇದೆ.
ಮತ್ತೊಮ್ಮೆ ಇಲ್ಲಿ ಭೂಮಿ ತಾಯಿಯನ್ನು ಮುತ್ತಿಟ್ಟುಕೊಂಡು ಬಂದಂತಹ ಚೆಂಡು ನೇರವಾಗಿ ನೇರವಾಗಿ ಡಾಟೆಡ್ ಆಗುತ್ತಾ ಇದೆ. The pressure is building up for the batting side. ಇಲ್ಲಿ ಕೊನೆಯ ಒಂದು ಎಸೆತ ಮಾತ್ರ ಬಾಕಿ ಆಗುತ್ತಾ ಇದೆ. ಕೊನೆಯ ಎಸೆತ ಇಲ್ಲಿ ದೊಡ್ಡ The man of the match, the previous match, that is goes to, sorry, the present match, man of the match uh, award goes to Mister Jafar Trophy.
ನಾವೇ ಅಂದರೆ ಅಲ್ಲಿ ಜಾತಿ ಭೇದ ಇಲ್ಲದೆ ಎಲ್ಲ ಕೆಲಸವನ್ನು ಎಲ್ಲ ನಮ್ಮ ಕಾರ್ಪೊರೇಟರ್ ಆದವರು ನೆರವೇರಿಸ್ತಾರೆ. ಅದೇ ರೀತಿ ಎಲ್ಲರೂ ತಾವು ಒಟ್ಟಿಗೆ ಇರಬೇಕಂತೇಳಿ ಯಾವ ಜಾತಿ ಭೇದವಿಲ್ಲದೆ ಈ ನಾಲ್ಕರ ವರ್ಷದ ಕ್ರಿಕೆಟ್ ಮ್ಯಾಚನ್ನು, ಗಲ್ಲಿ ಪ್ರೀಮಿಯರ್ ಕ್ರಿಕೆಟನ್ನು ನಾವು ಆಡ್ತಾ ಇದ್ದೇವೆ.
Vartha Bharati ಪತ್ರಿಕೆಯ ಸಹವರ್ತಕರಾಗಿರುವಂತಹ ಜಾಫರ್ ಅವರು ಈ ಪಂದ್ಯಕೂಟ ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇದ್ದಾರೆ.
ಇದರಲ್ಲಿ ಭಾಳ ಸಂತೋಷ ಆಗ್ತಾಯಿದೆ. ಎಲ್ಲರೂ ಸೇರಿ ಒಟ್ಟಿಗೆ ಸೇರಿ ನಾವು ವಿನಂತಿಸ್ತಾ ಇದ್ದೇವೆ.
ಎಸ್, ಅಭಿನಂದನೆಗಳು. ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದಾರೆ.
ಸಂತೋಷ.
Kandak Premier League G P L ಎಂಬ ದಿವಂಗತ ಸರೋಜಿನಿ ಪುಂಡಲಿಕ ಕರ್ಕೇರ ಅವರ ಸ್ಮರಣಾರ್ಥ ನಡೆಯುವಂತಹ ಇದೊಂದು ಸೌಹಾರ್ದ ಕ್ರೀಡೆ. ಈ ಪುಂಡಲಿಕ ಕರ್ಕೇರ ಮತ್ತು ಸರೋಜಿನಿ ಅವರು ನಾವು ಹೆಸರಿಡಲಿಕ್ಕೆ ಇವರು ಈ ಪ್ರದೇಶದಲ್ಲಿ ಕಂದಕಕ್ಕೆ ಬೆಂಗೆರೆಯವರಾದರೂ ಕೂಡ ಕಂದಕ ಪ್ರದೇಶದ ನಮಗೆಲ್ಲರಿಗೂ ಸೌಹಾರ್ದ ತೋರಿಸುವಂಥ ಅವರೊಂದು ಹಿರಿಯ ಮುತ್ಸದ್ದಿಯಾಗಿರ್ಬೋದು. ಇವತ್ತು ಅವರ ನೆನಪಿನಲ್ಲಿ ಕಳೆದ ನಾಲ್ಕು ವರ್ಷಗಳ ಐದನೇ ಆವರಣ ನಮ್ಮಿಂದ ಇವತ್ತು ಚಾಲನಾಗಿದೆ. ಖಂಡಿತ ಹಾಗೂ ಕ್ರೀಡೆ ಉಳಿಯಬೇಕು, ಸೌಹಾರ್ದ ಬೆಳೆಯಬೇಕು, ಇದೇ ನಮ್ಮ ಧ್ಯೇಯ ಆಗಿರ್ತದೆ. ಈ ಕಂದಕ ಪ್ರದೇಶದ ಪ್ರತಿಯೊಬ್ಬರ ನಾಗರಿಕರು ಸಹೋದರ ಬಾಂಧವ ನಾವೆಲ್ಲ ಅಣ್ಣ ತಮ್ಮಂದಿರಾಗಿ ಇಲ್ಲಿ ಬದುಕಬೇಕು. ಇದು ನಾವು ಬೆಳೆದಂತಹ ಒಂದು ಗಲ್ಲಿಯಲ್ಲಿ ಗಲ್ಲಿ ಕ್ರಿಕೆಟ್ ನಾವು ನಡೆಸುವ ಮೂಲಕ ಇದೊಂದು ನಾವು ಕ್ರೀಡೆಯೋತ್ಸವ, ಒಂದು ಕ್ರೀಡೆ ಫೆಸ್ಟಿವಲ್ ಆಗಿ ಕಂದಕ್ಕೆ ಒಂದು ಫೆಸ್ಟಿವಲ್ ಆಗಿ ನಾವು ನಡೆಸ್ತಾ ಇದ್ದೇವೆ. ಆದ್ದರಿಂದ ನಾವು ಈ ಕ್ರೀಡೆ ಮುಖಾಂತರ ದೇಶದ, ರಾಜ್ಯದ, ಜಿಲ್ಲೆಯ, ನಗರದ ಪ್ರತಿಯೊಬ್ಬ ವ್ಯಕ್ತಿಯರಿಗೂ ನಾವು ಕೊಡುವ ಸಂದೇಶ, ನಮ್ಮಲ್ಲಿ ಪ್ರೀತಿ ಉಳಿಯಬೇಕು, ಸೌಹಾರ್ದ ಬೆಳೆಯಬೇಕು, ಕ್ರೀಡೆ ಮುಂದುವರಿಸಬೇಕು, ಇದೇ ನಮ್ಮ ಧ್ಯೇಯ ಆಗಿರ್ತದೆ.
ಪ್ರೀಮಿಯಂ ಲೀಗ್ ಕಂದಕ್ ಇದಕ್ಕೆ ಇದಕ್ಕೆ ಬಂದು ಭಾಳ ಸಂತೋಷ ಆಯಿತು, ಖುಷಿ ಆಯಿತು ಭಾಳ. ಇದು ನನ್ನ ಬಾಲ್ಯದಲ್ಲಿ ನಾನು ಈ ಏರಿಯಾದಲ್ಲಿ ಆಡ್ತಿದ್ದೆ ಮತ್ತು ಈ ಏರಿಯಾ ನನಗೆ ತುಂಬ ಚಿರಪರಿಚಿತ. ನಮ್ಮ ಲತೀಫ್ ಕಂದಕ್ರವರು ಈ ಗಲ್ಲಿಯನ್ನು ಒಂದು ಕ್ರಿಕೆಟ್ ಗಲ್ಲಿಯಾಗಿ ಮಾಡಿ ಪರಿವರ್ತನೆ ಮಾಡಿದರು. ಭಾರಿ ಸಂತೋ ಭಾಳ ಸಂತೋಷವಾಗ್ತಿದೆ. ಈ ಗಲ್ಲಿ ಪ್ರೀಮಿಯಂ ಲೀಗ್ಗೆ ನನ್ನ ಶುಭಾಶಯಗಳು.